ಜೈ ಭೀಮ್ ಬಂಧುಗಳೇ, ಇವತ್ತಿನ ದಿನ ಜಿಲ್ಲಾ ಶಾಖೆ ವತಿಯಿಂದ ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲು ಈ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಆಳಂದ್ ಮತ್ತು ಯಡ್ರಾಮಿ ತಾಲೂಕಾ ಬಾಡಿ ಮತ್ತು ಜಿಲ್ಲಾ ಬಾಡಿ ಕೆಲವು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಅದರ ಜೊತೆಗೆ ಹೈದರಾಬಾದ್ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಗೌತಮ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಎಲ್ಲಾ ತಾಲೂಕಾ ಸಮಿತಿ ವತಿಯಿಂದ, ಜಿಲ್ಲಾ ಸಮಿತಿ ವತಿಯಿಂದ ಇವತ್ತಿನ ದಿನ ಪದಾರ್ಥಿಗಳನ್ನು ಆಯ್ಕೆ ಮಾಡಲು ಈ ಸಭೆಯನ್ನು ಕರೆಯಲಾಗಿದೆ. ಸಂಘಟನೆಯನ್ನು ಬಲಿಷ್ಠ ಮಾಡುವ ಉದ್ದೇಶದಿಂದ ಜಿಲ್ಲೆಯಲ್ಲಿ ಕೆಲವೊಂದು ಮುಂಬರುವ ದಿನದಲ್ಲಿ ಒಂದು ದಲಿತರ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಹೋರಾಟವನ್ನು ರೂಪಿಸ್ತಕ್ಕಂಥ ವ್ಯವಸ್ಥೆಯಿಂದಾಗಿ ಒಂದು ಬಲಿಷ್ಠವಾದಂತಕ್ಕಂಥ ನಮ್ಮ ಸಂಘಟನೆಯನ್ನು ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕು ಮಟ್ಟದಲ್ಲಿ, ಹುಬ್ಬಳ್ಳಿ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟನೆಯನ್ನು ಬೆಳೆಸಬೇಕೆಂಬ ಉದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿದೆ. ವಿಜಯ್ ಕುಮಾರ್ ಲೇಂಗಟಿ, ಜಿಲ್ಲಾಧ್ಯಕ್ಷರು, BDSS Kalaburagi.
ಬಹುಜನ ಸಂಘರ್ಷ ಸಮಿತಿಯ ವತಿಯಿಂದ ಇವತ್ತು ಪದಾಧಿಕಾರಿಗಳ ಸಭೆ ಕರೆಯಲಾಗಿತ್ತು. ಇವತ್ತ ಆಳಂದ ಆಗಿರ್ಲಿ, ಇವತ್ತ ಯಡ್ರಾಮಿ ಆಗಿರ್ಲಿ, ಜೇವರ್ಗಿ ಆಗಿರ್ಲಿ, ಇವತ್ತ ಹೈದರಾಬಾದ್ ಕರ್ನಾಟಕನೂ ಕೂಡ ಎಲ್ಲಾ ಪದಾಧಿಕಾರಿಗಳನ್ನು ಕರೆಯಲಾಗಿದೆ. ಮತ್ತು ಉದ್ದೇಶ ಒಂದೇ, ಇವತ್ತು ಎಲ್ಲೇ ಅನ್ಯಾಯ ಆದ್ರೂ ಕೂಡ, ಎಲ್ಲೇ ಇವತ್ತು ಶೋಷಣೆ ಒಳಗ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾವ್ ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ, ಇವತ್ತು ಬಹುಜನ ಸಂಘರ್ಷ ಸಮಿತಿ ಅಂತಂದ್ರೆ ಉದ್ದೇಶ ಏನಪ್ಪಾ ಅಂದ್ರೆ ನಾವು ಬಹುಜನರು ಇವತ್ತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಯಾರೇ ಒಂದು ಸಮಸ್ಯೆ, ಯಾವ್ದೋ ಒಂದು ಅನ್ಯಾಯ ಆಗಿತ್ತಂತಂದ್ರೆ ಸ್ಪಾಟ್ನಾಗೆ ಅದೇಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅವ್ರಿಗೆ ಅನ್ಯಾಯ ಆಗಿತ್ತಪ್ಪ ಅಂತಂದ್ರೆ ಅವ್ರಿಗೆ ಎಲ್ಲಾ ರೀತಿಯಿಂದ ರೆಸ್ಪಾನ್ಸ್ ಮಾಡೋ ಜಿಮ್ಮೆದಾರಿ ನಮ್ದು ಅಂತ ಹೇಳ್ಬೋದು. ಇವತ್ತು ಸಂಘಟನೆ ಕಟ್ಟೋ ಉದ್ದೇಶ ಏನಪ್ಪಾ ಅಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಅರ್ಥ. ಇವತ್ತು ನಾವು ಒಬ್ಬರು ಹೋದ್ರೆ ನಮ್ಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ. ಇವತ್ತು ನಾವು ನಮ್ ಟೀಮ್ ಕಟ್ಕೊಂಡು ಹೋಗೋ ಮುಖಾಂತರ ಒಬ್ರಿಗೆ ಎಲ್ಲೋ ಅನ್ಯಾಯ ಆಗಿರ್ತದ, ಅವ್ರಿಗೆ ಒಬ್ರು ಒಂದು ಒಳ್ಳೇದು ಮಾಡ್ಬೇಕು, ಅವ್ರಿಗೆ ಏನೋ ಒಂದು ಜವಾಬ್ದಾರಿ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಇವತ್ತು ಯಾವ್ದೇ ಆಫೀಸರ್ ಆದ್ರೂ ಕೂಡ ಇವತ್ತು ಎಲ್ಲೋ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆದ್ರೂ ಕೂಡ ಅಲ್ಲಿ ಯಾರು ಮುಂದ್ ಬರ್ಲಕ್ ರೆಡಿ ಇಲ್ಲ. ಯಾಕಂತಂದ್ರೆ ನಾವು ಒಬ್ರು ಹೋಗಿ ನಮ್ ಪರ್ಸನಲ್ ವಿಷಯಕ್ಕೆ ಯಾಕೆ ನಾವು ಇದು ಮಾಡ್ಕೋಬೇಕು ಅಂತ. ಇವತ್ತು ಸಂಘಟನೆ ಕಟ್ಟೋ ಉದ್ದೇಶ ಇವತ್ತು ನಾವು ಕೂಡ ಒಂದು ಸೇಫ್ ಆಗಿರ್ಬೇಕು. ನಮ್ಮಲ್ಲಿ ನಮ್ಮ ಆಜುಬಾಜು ಇರ್ತಕ್ಕಂಥ ತಾಲೂಕ್ ಆಗಿರ್ಲಿ, ನಮ್ಮ ಆಜುಬಾಜು ಇರ್ತಕ್ಕಂಥ ಡಿಸ್ಟಿಕ್ ಆಗಿರ್ಲಿ, ಎಲ್ಲಾದ್ರೂ ಕೂಡ ಇವತ್ತು ಅನ್ಯಾಯ ಅಂತ ಬಂದಾಗ ನಮ್ ಬಹುಜನ್ ದಲಿತ್ ಸಂಘರ್ಷ ಸಮಿತಿನೇ ಮುಂದೆ ಇರ್ತದ. ಅದ್ರ ಮುಂದಾದ್ರೂ ಕೂಡ ಇವತ್ತು ನಾವು ಇಷ್ಟೆಲ್ಲ ನಾವು ತಾಲೂಕಾಧಿಕಾರಿಗಳು, ಪದಾಧಿಕಾರಿ ಎಲ್ಲ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ ಎಲ್ಲಾ ಸಂಘಟನೆಗಳು ಕೂರ್ನು ಕೂಡ ಇವತ್ತು ನಮ್ ತಾಲೂಕ್ ಯಾವ್ದಾದ್ರು ಒಂದ್ ತಾಲೂಕ್ನಾಗ ಫಸ್ಟ್ ಹೆಸರು ಬರ್ಬೇಕು ಅಂತಂದ್ರ ಅದು ಬಹುಜನ ದಲಿತ್ ಸಂಘರ್ಷ ಸಮಿತಿ ಹೆಸರು ಬರ್ಬೇಕಂತ ನಮಗೊಂದು ಆಶೆ ಅದ. ಆದ್ರೆ ಇವತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಾಗ ವಿಜಯ್ ಕುಮಾರ್ ಲಿಂಗಟೀಸ್ ಅಣ್ಣವರು ನೇತೃತ್ವದ ಒಂದು ಇವತ್ತು ಸಭೆ ಕರೆಯಲಾಗಿದೆ. ಇವತ್ತು ಎಲ್ಲರೂ ಕೂಡ ಪದಾಧಿಕಾರಿಗಳನ್ನ ಇವತ್ತು ಬೇರೆ ಬೇರೆ ತಾಲೂಕಿನಿಂದ ಮಾಡಲಾಗಿದೆ ಅಂತ ಹೇಳ್ಬೋದು. ಇವತ್ತು ಕಲ್ಯಾಣ ಕರ್ನಾಟಕ ಇವತ್ತು ಜಿಲ್ಲಾಧ್ಯಕ್ಷ, ಕಲ್ಯಾಣ ಕರ್ನಾಟಕ ಅಧ್ಯಕ್ಷರನ್ನು ಕೂಡ ಇವತ್ತು ನಮ್ಗೆಲ್ಲ ರೀತಿಯಿಂದ ಸಹಕಾರ ಕೊಡತ್ತಾರ ಅಂತ ಹೇಳ್ಬೋದು. ಎಲ್ಲ ಇವತ್ತು ತಾಲೂಕು ಒಂದೇ ಅಲ್ಲ, ಬೇರೆ ಬೇರೆ ಡಿಸ್ಟ್ರಿಕ್ಟ್ ಕೂಡ ಇವತ್ತು ಎಲ್ಲರೂ ಅಧ್ಯಕ್ಷರು ಪದಾಧಿಕಾರಿಗಳು ಮಾಡೋ ಮುಖಾಂತರ ಇವತ್ತು ನಾವು ಕೂಡ ಒಂದು ದೊಡ್ಡ ಮಟ್ಟದ ಬದಲಾವಣೆ ಆಗ್ಬೇಕು. ಇವತ್ತು ದೊಡ್ಡ ಮಟ್ಟದಾಗ ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಎಲ್ಲೇ ಹೋದ್ರು ಕೂಡ ಅವರಿಗೆ ಯಾವುದೇ ಇಲಾಖೆ ಅಂತ ಹೋದಾಗೂ ಕೂಡ ಅವ್ರಿಗೆ ಒಂದು ಅನ್ಯಾಯ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ಒಂದು ಅನ್ಯಾಯ ಆದಂತ ವ್ಯಕ್ತಿಗಳಿಗೆ ಯಾವುದೇ ರೀತಿ ಅವ್ರಿಗೆ ಭಯ ಇಲ್ಲಾರ್ದೆ ಅವ್ರು ಮುಂದೆ ಹೋಗ್ಬೇಕು ಅಂತಂದ್ರ ಅವ್ರ ಬೆನ್ನೆಲುಬಾಗಿ ನಾವು ನಿಂದಿರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಹೇಳಿ ನನ್ನ ಮಾತು ಮುಗಿಸ್. ಇವತ್ತು ನಮ್ಮ ಸಂಘಟನೆ ಮುಖಾಂತರ ಇವತ್ತು ಒಳ್ಳೆ ಮೆಸೇಜ್ ಕೊಡೋದು ಏನಪ್ಪಾ ಅಂತಂದ್ರ, ಇವತ್ತು ಎಲ್ಲೇ ಅನ್ಯಾಯ ಆಗಿರ್ಲಿ, ಏನೇ ಯಾವುದೇ ಒಂದು ಶೋಷಿತ ಒಳಗಾರಂತ ವ್ಯಕ್ತಿಗಳಿಗೂ ಕೂಡ ನಾವು ಎಲ್ಲಾ ರೀತಿಯಲ್ಲಿ ಸಪೋರ್ಟ್ ಮಾಡೋ ಜವಾಬ್ದಾರಿ ನಮ್ದಂತ ಹೇಳ್ಬೋದು. ಇವತ್ತ ಶಾಖೆ ವೈಸ್ ಆಗಿರ್ಲಿ, ಇವತ್ತು ತಾಲೂಕಾ ಮಟ್ಟದಾಗ ಆಗಿರ್ಲಿ, ಇವತ್ತು ಜಿಲ್ಲಾ ಮಟ್ಟದಾಗ ಆಗಿರ್ಲಿ, ಎಲ್ಲಾದ್ರೂ ಕೂಡ ಇವತ್ತು ಯಾವುದೇ ಒಂದು ಹಿಂದ ಮುಂದೆ ಯೋಚನೆ ಮಾಡಲಾರ್ದೆ ಇವತ್ತು ಬಹುಜನ್ರಿ, ಇವತ್ತು ಬಹುಜನ್ ಅಂತಂದ್ರೆ ಎಲ್ಲ ನಾವು ಇವತ್ತು ದಲಿತ ಸಂಘರ್ಷ ಸಮಿತಿ ಅಂತಂದ್ರೆ ನಾಳೆಗೆ ಎಲ್ಲಾದ್ರೂ ಹೋಗಿ ಕೇಳಿದ್ರೆ ಯಾವುದೇ ಒಂದು ಕಾಸ್ಟ್ ಅಂತ ಬಂದ್ರು ಕೂಡ ಇವತ್ತೆ ದಲಿತ ಸಂಘರ್ಷ ಸಮಿತಿ ಎಲ್ಲಾ ವಿಷಯಕ್ಕೂ ಮುಂದದಪ್ಪ, ನಮ್ಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ನಮ್ಗೆ ಎಲ್ಲಾ ರೀತಿಯಲ್ಲಿ ನ್ಯಾಯ ಕೊಡಿಸ್ತಾರ ಅನ್ನೋದೊಂದು ಭರವಸೆ ಬರಬೇಕು ಅಂತಂದ್ರೆ ನಾವ್ ಎಲ್ಲಾ ರೀತಿಯಲ್ಲಿ ನಿಂತು ಒಗ್ಗಟ್ಟಾಗಿ ಇವತ್ತು ಎಲ್ಲ ಎಲ್ಲ ಅನ್ಯಾಯ ಆದ್ರೂ ಕೂಡ ನಾವು ಮುನ್ನುಚ್ಚರಣೆಗೆ ಇರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಗೌತಮ್ ಎಲ್ ಸಿಂಗೇರಿ ಅಂತ, ಕಲ್ಯಾಣ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳ್ಬೋದು.
ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕರ್ನಾಟಕ ಬಹುಜನ ದಲಿತ ಸಂಘರ್ಷ ಸಮಿತಿ ಈ ಒಂದು ಸಭೆಯನ್ನ ಗುಲ್ಬರ್ಗ ಜಿಲ್ಲೆಯ ಕೆಲವೊಂದು ಪದಾಧಿಕಾರಿಗಳು ಮತ್ತು ಆಳಂದ್ ಮತ್ತು ಯಡ್ರಾಮಿ ವಿವಿಧ ತಾಲೂಕುಗಳ ಪದಾಧಿಕಾರಿಗಳ ಸಭೆಯನ್ನು ಆಯ್ಕೆ ಮಾಡ್ತಕ್ಕಂಥ ಸಭೆಯನ್ನು ಕರೆಯಲಾಗಿತ್ತು. ಅದೇ ರೀತಿಯಾಗಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದೆ. ಈ ಆಯ್ಕೆ ಮಾಡಿರ್ತಕ್ಕಂಥ ಪದಾಧಿಕಾರಿಗಳಲ್ಲಿ ಕೇಳಿಕೊಳ್ಳೋದೇನೆಂದ್ರೆ, ಮಾನ್ಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಲೆಂಕಟಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ವಿಜಯ್ ಕುಮಾರ್ ಸರ್ ಮಾರ್ಗದರ್ಶಕದಲ್ಲಿ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರ ಮಾರ್ಗದರ್ಶಕದಲ್ಲಿ ನಾವು ಎಲ್ಲಿ ಅನ್ಯಾಯ ನಡೀತಾ ಇದೆ, ಎಲ್ಲಿ ಅನ್ಯಾಯದ ದೌರ್ಜನ್ಯಗಳು ನಡೀತಾ ಇದ್ದಾವೆ, ಬೇರೆ ಬೇರೆ ಕಡೆ ಎಲ್ಲಿ ಏನೇನು ತುಳಿತಕ್ಕೊಳಗಾದವರ ಧ್ವನಿಯಾಗಿ ನಾವು ಇವತ್ತು ನಮ್ಮ ಸಂಘಟನೆಯನ್ನ ಅದಕ್ಕೆ ಒಡ್ಡಬೇಕಾಗಿತ್ತು, ನಾವು ಶ್ರಮ ಪಡಬೇಕಾಗಿತ್ತು. ತಮ್ಮಲ್ಲಿ ಎಲ್ಲ ಪದಾಧಿಕಾರಿಗಳಿಗೆ ಕೇಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ನಾವು ಬರೀ ಪದಾಧಿಕಾರಿ ಆದಿವಿ, ನಮ್ಮ ನಮ್ಮ ಮನೆ ಕೂತಂತ ಸಂಘಟನೆ ಗಟ್ಟಿಗೊಳಿಸಿ ಅವರ ಅವರು ಕೂಡ ಅವರ ಬಯಕಿನ ಕೂಡ ಇದೆ, ನಮ್ಮ ಜಿಲ್ಲಾಧ್ಯಕ್ಷರ ಬಯಕಿನ ಕೂಡ ಇದೆ. ಅದಕ್ಕಾಗಿ ನಾವು ಒಂದೇ ಕೈಲಿ ತಾಳಿ ಹೊಡಿಕಾಗಲ್ಲ, ಅದಕ್ಕೆ ಎರಡು ಎರಡು ಕೈ ಕೈ ಕೂಡಿದ್ರೆ ನಾವು ಚಪ್ಪಾಳೆ ಕಟ್ಟಬಹುದು. ಅದಕ್ಕಾಗಿ ತಾವೆಲ್ಲರೂ ಕೂಡ ತಾಲೂಕಿನ ಪದಾಧಿಕಾರಿಗಳು, ಯಾರು ದೊಡ್ಡವರಿಲ್ಲ, ಯಾರು ಸಣ್ಣವರಿಲ್ಲ, ಎಲ್ಲರೂ ಕೂಡ ಸಮಾನ ಮನಸ್ಕರಾಗಿ ಸಂಘಟನೆಯನ್ನ ಬಲಿಷ್ಠಗೊಳಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತೀನಿ.
ಬಹುಜನ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆಯುಷ್ಮಾನ್ RMR Ramesh sir ಅವರ ಒಂದು ಆದೇಶದ ಮೇರೆಗೆ ಮತ್ತು ಗುಲ್ಬರ್ಗ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಸರ್ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಯಡ್ರಮಿ ತಾಲೂಕು ಮತ್ತು ಆಳಂದ್ ತಾಲೂಕು ತಾಲೂಕಾ ಸಮಿತಿ ಪದಾಧಿಕಾರಿಗಳ ಇಂದು ನಾವು ರಚನೆ ಮಾಡಲಾಯಿತು. ಜೊತೆಗೇನೆ ಇಲ್ಲಿ ರಚನೆ ಮಾಡೋ ಜೊತೆಗೇನೆ ಇಲ್ಲಿ ನಾವು ಹೋರಾಟ ಯಾವ ರೀತಿಯಾಗಿ ನಾವು ಕೈಗೊಳ್ಳಬೇಕು. ಇವತ್ತ ಈ ಜಿಲ್ಲೆಯಲ್ಲಿ ಸುಮಾರು ಸಂಘಟನೆಗಳಿವೆ. ಆ ಸಂಘಟನೆಗಳು ನಮ್ಗ ಎದುರು ನೋಡುವ ಹಾಗೆ ಈ ಭಾಗದಲ್ಲಿ ನಾವು ಅತ್ಯಂತ ಯುವ ಜಿಲ್ಲಾಧ್ಯಕ್ಷರಾಗಿರ್ತಕ್ಕ ಅವರ ಒಂದು ನೇತೃತ್ವದಲ್ಲಿ ಒಳ್ಳೆಯ ಸಂಘಟನೆ ಕಟ್ಟುವುದರ ಮೂಲಕ ಇವತ್ತ ಬಹುಜನ ದಲಿತ ಸಂಘರ್ಷ ಸಮಿತಿ ಅಂತಕ್ಕಂಥದ್ದು ಏನಿದೆ, ಇವತ್ತ ಎಲ್ಲಾ ಪದಾಧಿಕಾರಿ ನಮ್ಮ ಬೆನ್ನಿಗೆ ಹತ್ತಲಿ, ನಮ್ಮ ಬೆನ್ನಲ್ಲಿ ಇರ್ಲಿ ಅಂತಕ್ಕಂಥದ್ದು, ಇವ್ರಿಗೆ ನಮ್ಮ ನ್ಯಾಯ ದೊರಕುತ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲ ಒಂದು ಒಳ್ಳೆ ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥದ್ದು ತಮ್ಗೆ ಹೇಳಲು ಇಷ್ಟಪಡ್ತೀನಿ. ಶ್ರೀಶೈಲ್ ಬ ಜಾಲವಾದಿ, ವಿಜಯಪುರ ಜಿಲ್ಲಾ ಕಾರ್ಯಾಧ್ಯಕ್ಷರು, ವಿಜಯಪುರ ಜಿಲ್ಲೆ.